Hello friends, welcome to my video. ಈ ವಿಡಿಯೋದಲ್ಲಿ ನಾವು Kannada vayakarana ನೋಡೋಣ. ವ್ಯಂಜನಗಳಲ್ಲಿ ಎರಡು ಪ್ರಕಾರ, ವರ್ಗೀಯ ವ್ಯಂಜನ ಹಾಗೂ ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಇವೆ, ಅವರ್ಗೀಯ ವ್ಯಂಜನಗಳು ಒಂಬತ್ತು ಇವೆ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು. ಅಕ್ಷರಗಳು ಹುಟ್ಟುವ ಧ್ವನ್ಯಂಗಗಳ ಹಿನ್ನೆಲೆಯಲ್ಲಿ, ಧ್ವನ್ಯಂಗಗಳಂದರೆ ಧ್ವನಿಯ ಅಂಗಗಳು, ಅಂದರೆ ಧ್ವನಿ ಯಾವ ಅಂಗಗಳಿಂದ ಉತ್ಪತ್ತಿ ಆಗುತ್ತೆ ಅದು ಧ್ವನ್ಯಂಗ ಅಂತ ಕರಿತೀವಿ. ಸೊ ಅಕ್ಷರಗಳು ಹುಟ್ಟುವ ಧ್ವನ್ಯಂಗಗಳ ಹಿನ್ನೆಲೆಯಲ್ಲಿ ಐದೈದು ವ್ಯಂಜನಗಳ ಗುಂಪು ಮಾಡಲು ಸಾಧ್ಯವಿರುವ ಮೊದಲ ಇಪ್ಪತ್ತೈದು ವ್ಯಂಜನಗಳಿಗೆ ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತೇವೆ. ಕದಿಂದ ಮದವರೆಗೆ, ಕದಿಂದ ಮವರೆಗೆ ವರ್ಗೀಯ ವ್ಯಂಜನಗಳು. ಇದರಲ್ಲಿ ಮೂರು ವಿಧಗಳು, ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ. ಮೊದಲನೇದಾಗಿ ಅಲ್ಪ ಪ್ರಾಣ, ಇವು ಹತ್ತಿವೆ. ಅಲ್ಪ ಅಂದರೆ ಕಡಿಮೆ, ಪ್ರಾಣ ಅಂದರೆ ಉಸಿರು, ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವರ್ಗದ ಪ್ರಥಮ ಮತ್ತು ವರ್ಗದ ತೃತೀಯ ಅಕ್ಷರಗಳಿಗೆ ಅಲ್ಪ ಪ್ರಾಣಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಉದಾಹರಣೆಗೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಕ, ಚ, ಟ, ತ, ಪ ಮತ್ತು ಗ, ಜ, ಡ, ದ, ಬ ಇವು ಅಲ್ಪ ಪ್ರಾಣ, ಇವು ಹತ್ತಿವೆ. ಸೊ ಮಹಾಪ್ರಾಣಗಳು ಇವು ಕೂಡ ಹತ್ತಿವೆ. ಮಹಾ ಅಂದರೆ ಹೆಚ್ಚು, ಪ್ರಾಣ ಅಂದರೆ ಉಸಿರು, ಅಂದರೆ ಹೆಚ್ಚು ಉಸಿರಿಂದ ಉಚ್ಚರಿಸುವ ವರ್ಗದ ದ್ವಿತೀಯ ಮತ್ತು ಚತುರ್ಥ ಅಕ್ಷರಗಳಿಗೆ ಮಹಾಪ್ರಾಣಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಖ, ಚ, ಠ, ಥ, ಫ, ಘ, ಜ, ಡ, ದ, ಬ. ಅನುನಾಸಿಕಗಳು ಇವು ಐದಿವೆ. ಸೊ ಇಪ್ಪತ್ತು ಪ್ಲಸ್ ಹತ್ತು ಹತ್ತು ಇಪ್ಪತ್ತು ಪ್ಲಸ್ ಒಂದು ಐದು ಇಪ್ಪತ್ತೈದು. ಸೊ ಅನುನಾಸಿಕಗಳು ಐದು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಗದ ಪಂಚಮಾಕ್ಷರಗಳಿಗೆ ಅಂದರೆ ಐದನೇ ಅಕ್ಷರಕ್ಕೆ ಅನುನಾಸಿಕ ಎನ್ನುತ್ತೇವೆ. ಉದಾಹರಣೆಗೆ
ಞ ಞ ನ ನ ಮ.
ಅದೇ ರೀತಿ ಎರಡನೆಯ ವರ್ಗ ಅವರ್ಗೀಯ ವ್ಯಂಜನಗಳು, ಇವು ಒಂಬತ್ತಿವೆ. ಭಿನ್ನ ಭಿನ್ನ ಧ್ವನ್ಯಂಗಗಳ ಮೂಲಕ ಜನಿಸುವ ವರ್ಗೀಕರಿಸಲು ಸಾಧ್ಯವಿರದ ಕೊನೆಯ ಒಂಬತ್ತು ವ್ಯಂಜನಗಳಿಗೆ ಅವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ
ಯ ರ ಲ ವ ಶ ಶ ಸ ಹ ಳ.
ಅದೇ ರೀತಿ ಯೋಗವಾಹಗಳು. ಯೋಗ ಎಂದರೆ ಸಂಬಂಧ, ವಾಹ ಎಂದರೆ ಹೊಂದಿದ, ಅಂದರೆ ಸ್ವರಗಳೊಂದಿಗೆ ಸಂಬಂಧ ಹೊಂದಿ ಉಚ್ಚರಿಸುವ ಅನುಸ್ವಾರ ಮತ್ತು ವಿಸರ್ಗಗಳಿಗೆ ಯೋಗವಾಹಗಳೆಂದು ಕರೆಯುತ್ತಾರೆ. ಉದಾಹರಣೆಗೆ
ಅಂ ಅಹ.
ಉಚ್ಚರಿಸುವ ಅನುಸ್ವಾರ
ಮತ್ತು ವಿಸರ್ಗ
ಗಳಿಗೆ ಯೋಗವಾಹಗಳೆಂದು ಕರೆಯುತ್ತಾರೆ. ಇವೆರಡು ಅನುಸ್ವಾರ ಹಾಗೂ ವಿಸರ್ಗ ಇವು ಯೋಗವಾಹಗಳು. ಇವುಗಳನ್ನು ಸಹ ಸ್ವತಂತ್ರವಾಗಿ ಉಚ್ಚಾರ ಮಾಡಲು ಬರುವುದಿಲ್ಲ, ಅಂದರೆ ಇವು ಡಿಪೆಂಡ್ ಆಗಿರ್ತವೆ. ಸ್ವರಗಳ ಸಹಾಯ ಪಡೆದೇ ಇದನ್ನು ಉಚ್ಚರಿಸಬಹುದು. ಇವುಗಳಿಗೆ ಕ್ಲಿಬ ವರ್ಣಗಳೆಂದು ಹೆಸರು. ನೋಡಿ, ಯಾವುದಾದ್ರೂ ಎಕ್ಸಾಮ್ನಲ್ಲಿ ಕೇಳಬಹುದು. ಕ್ಲಿಬ ವರ್ಣಗಳೆಂದರೆ ಯೋಗವಾಹ ಅಂದರೆ ಅನುಸ್ವಾರ ಮತ್ತು ವಿಸರ್ಗ. ಉದಾಹರಣೆಗೆ
ಅಂ, ಇಂ, ಉಂ, ಓಂ, ಆಹ, ಇಹಿ, ಉಹು ಇತ್ಯಾದಿ. ಉದಾಹರಣೆ ಅಂ, ಅಹ.
ಇಲ್ಲಿ ಗಮನಿಸಿ, ಅನುನಾಸಿಕ ವ್ಯಂಜನಗಳನ್ನು ಅನುಸ್ವಾರದಂತೆ ಲಿಪಿಯಲ್ಲಿ ಉಪಯೋಗಿಸಬಹುದು. ಅಂದರೆ ಒಂದು ರೂಢಿಯಲ್ಲಿ ಇರುವುದಿಲ್ಲ. ಉದಾಹರಣೆಗೆ ಎಂಬುದನ್ನು
ಅಂಗಡಿ ಅಜ್ಞಂಗಡಿ,
ಎಂದು, ತರಂಗ ಎಂಬುದನ್ನು
ತರಜ್ಞ.
ಅದೇ ರೀತಿ ತರಂಗವನ್ನು ತರಂಗ ಎಂಬುದನ್ನು ತರಂಗ ಎಂದು, ಅಂಕಣ ಎಂಬುದನ್ನು ಅಂಕಣ ಎಂದು ಬರೆಯಬಹುದು.
ಅಂಕಣ
ಮುಂದಿನ ಶಬ್ದಗಳನ್ನು ಗಮನಿಸಿ. ತಂದೆ,
ತಂದೆ, ಗಂಟು ಗಂಟು, ಅಂತಕ ಅಂತಕ, ಗಂಡು ಗಂಡು, ಅಂಚೆ ಅಂಚೆ, ಗೊಂಬೆ ಗೊಂಬೆ, ತಂಪು ತಂಪು.
ಗಂಟು, ಹೀಗೆ ಬರೆಯಬಹುದು. ಸೊ ಇಲ್ಲಿ ಮೇಲ್ಕಾಣಿಸಿದ ವ್ಯಂಜನಗಳಲ್ಲಿ ಕರ್ಕಶ ವರ್ಣ, ಮೃದು ವರ್ಣಗಳೆಂದು ಎರಡು ಬಗೆಯಿವೆ. ಸೊ ಇವು ಶಬ್ದಶಃ ನೋಡಿದರೆ ಇವೆಲ್ಲವೂ ಸರಿ ಅನಿಸುತ್ತೆ. ಆದರೆ ಇಲ್ಲಿ ಅಂಕಣ ಇದು ಮೃದು ವರ್ಣ, ಈ ಅಂಕಣ ಕರ್ಕಶ ವರ್ಣ. ಸೊ ಇಲ್ಲಿ ಎರಡು ಬಗೆಗಳು. ಸೊ ಕರ್ಕಶ ವರ್ಣ ಎಂದರೆ ವರ್ಗೀಯ ವ್ಯಂಜನಗಳಲ್ಲಿಯ ಒಂದು ಮತ್ತು ಎರಡನೇ ವರ್ಣಗಳು ಮತ್ತು ಅವರ್ಗೀಯ ವ್ಯಂಜನಗಳಲ್ಲಿಯ
ಶ ಶ ಸ ಳ
ವರ್ಣಗಳಿಗೆ ಕರ್ಕಶ ವರ್ಣಗಳೆನ್ನುವರು. ಉದಾಹರಣೆಗೆ
ಖ ಖ ಚ ಛ ಠ ಠ ಥ ಥ ಫ ಫ ಮತ್ತು ಶ ಶ ಸ ಳ.
ಇವೆಲ್ಲವೂ ಕರ್ಕಶ ವರ್ಣಗಳು. ಸೊ ಇವಾಗ ಮೃದು ವರ್ಣಗಳೆಂದರೆ ವರ್ಗೀಯ ವ್ಯಂಜನಗಳಲ್ಲಿ ಮೂರು, ನಾಲ್ಕು, ಐದನೇ ವರ್ಣಗಳು ಮತ್ತು ಅವರ್ಗೀಯ ವ್ಯಂಜನಗಳಲ್ಲಿಯ
ಯ ರ ಲ ವ ಹ
ವರ್ಣಗಳಿಗೆ ಮೃದು ವರ್ಣಗಳು ಎಂದು ಕರೆಯುವರು. ಅದೇ ರೀತಿ ಸೊ ಅದಕ್ಕೆ ಮೃದು ವರ್ಣಗಳಿಗೆ ಉದಾಹರಣೆ ಅಂದರೆ
ಗ ಘ ಞ ಜ ಝ ಞ ಡ ಡ ನ ದ ಧ ನ ಬ ಭ ಮತ್ತು ಯ ರ ವ ಹ.
ಹೀಗೆ ಹದಿಮೂರು ಸ್ವರಗಳು, ಮೂವತ್ತ್ನಾಲ್ಕು ವ್ಯಂಜನಗಳು ಹಾಗೂ ಎರಡು ಯೋಗವಾಹಗಳು ಸೇರಿ ಒಟ್ಟು ನಲವತ್ತೊಂಬತ್ತು ಮೂಲಾಕ್ಷರಗಳಾಗುತ್ತವೆ.
ಸೊ ಅಕ್ಷರ ಉಚ್ಚಾರ ಕಾಲಕ್ಕೆ ಉತ್ಪತ್ತಿ ಸ್ಥಾನ ಅಂದರೆ ವರ್ಣಮಾಲೆಯಲ್ಲಿ ಅಕ್ಷರಗಳು ಬಾಯಿಯಲ್ಲಿ ಬೇರೆ ಬೇರೆ ಸ್ಥಾನಗಳಲ್ಲಿ ಉಚ್ಚರಿಸಲ್ಪಡುತ್ತವೆ. ಆದ್ದರಿಂದ ಆಯಾ ಸ್ಥಾನಗಳ ಹೆಸರುಗಳನ್ನೇ ಆ ಅಕ್ಷರಗಳು ಹೊಂದಿವೆ. ಅವುಗಳ ಉತ್ಪತ್ತಿ ಸ್ಥಾನಗಳ ಹೆಸರುಗಳನ್ನು ಕೆಳಗಿನಂತಿವೆ. ಸೊ ಧ್ವನಿ ನಮ್ಮದು ಯಾವ ಅಂಗದಿಂದ, ಬಾಯಿಯ ಯಾವ ಅಂಗದಿಂದ ಹುಟ್ಟುತ್ತದೆ ಎಂಬುದನ್ನು ಹೇಳುವುದೇ ಧ್ವನಿಯ ಅಂಗಗಳು ಅಥವಾ ಧ್ವನ್ಯಂಗಗಳು ಅಂತ ಕರಿತೇವೆ. ಸೊ ಮೊದಲನೇದಾಗಿ
ಅ ಅ ಕ ಖ ಘ ಘ ಞ ಹ.
ವಿಸರ್ಗ. ಇವು ಕಂಠದಲ್ಲಿ ಹುಟ್ಟುವುದರಿಂದ ಇವನ್ನು ಕಂಠವರ್ಣಗಳು, ಅಂದರೆ ಕಂಠ, ನಮ್ಮ ಕಂಠದಲ್ಲಿ ಇವು ಹುಟ್ಟುತ್ತವೆ ಈ ಅಕ್ಷರಗಳು. ಇನ್ನೊಮ್ಮೆ ನೋಡಿ, ಕಂಠದಲ್ಲಿ ಹುಟ್ಟುವ ಅಕ್ಷರಗಳೆಂದರೆ
ಅ ಅ ಕ ಖ ಗ ಘ ಞ ಹ. ವಿಸರ್ಗ.
ಸೊ ಇವು ಅ ಅಂದಾಗ ನಮ್ಮ ಧ್ವನಿ ಅ ಎಂಬ ಧ್ವನಿ ಕಂಠದಿಂದ ಬರುತ್ತೆ. ಸೊ ಅ, ಸೊ ಇದು ಕಂಠವರ್ಣ ಎಂದು ಕರಿತೇವೆ. ಸೊ ಎರಡನೇದಾಗಿ
ಇ ಈ ಛ ಛ ಜ ಝ ಞ ಯ ಶ.
ಇವು ತಾಲು ಅಂದರೆ ಅಂಗಳಿನ ಮುಂಭಾಗ ಸಹಾಯದಿಂದ ಹುಟ್ಟುವುದರಿಂದ ಇದನ್ನು ತಾಲವ್ಯ ಎನ್ನುತ್ತೇವೆ. ಸೊ ತಾಲವ್ಯ ಪದಗಳು ಯಾವಪ್ಪ ಅಂದರೆ
ಇ ಈ ಛ ಛ ಜ ಝ ಞ ಯ ಶ.
ಸೊ ಮೂರನೇದಾಗಿ ಒಂದು ನಿಮಿಷ, ಸೊ ಟೆಕ್ನಿಕಲ್ ಇಶ್ಯೂ ಇದೆ. ಸೊ ನಿಮಗೆ ವಾಯ್ಸ್ ಕೇಳ್ತಾ ಇದ್ದರೆ ನೀವು ಕಮೆಂಟ್ನಲ್ಲಿ ಓಕೆ ಅಂತ ನಂಗೆ ರಿಪ್ಲೈ ಮಾಡಿ. ಸೊ ವಾಯ್ಸ್ ಸರಿಯಾಗಿ ಕೇಳ್ತಾ ಇದ್ದರೆ ಓಕೆ ಅಂತ ರಿಪ್ಲೈ ಮಾಡಿ. ಸೊ ವಾಯ್ಸ್ ಸರಿಯಾಗಿ ಕೇಳ್ತಾ ಇಲ್ಲ ಅನಿಸ್ತಾ ಇದೆ, ಅದಕ್ಕೆ ನಾವು ಕಟ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಇದನ್ನ ವಿವರವಾಗಿ ಹೇಳ್ತೇನೆ.